ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಮೇಥಿಯ ರಾಜ ರಾಹುಲ್ ಗಾಂಧಿ ಅವರು ಮತ್ತೆ ದಕ್ಷಿಣಕ್ಕೆ ವಲಸೆ ಬಂದಿದ್ದಾರೆ. ಕೇರಳದ ವಯನಾಡ್ನಲ್ಲಿ ನಾಮಪತ್ರ ಸಲ್ಲಿಕೆಗೆ ನಿನ್ನೆ ಬುಧವಾರ ರಾಹುಲ್ ಗಾಂಧಿ ಮತ್ತು ಆತನ ಸೋದರಿ ಪ್ರಿಯಾಂಕಾ ವಾಡ್ರಾ ಜೊತೆಗೆ ಕರಟಕ ಡಮನಕಗಳೆಲ್ಲ ಜೊತೆಗೆ ಬಂದಿದ್ದು, ವೇಣುಗೋಪಾಲ್ ಮತ್ತಿತರರು. ನೇರವಾಗಿ ದಿಲ್ಲಿಯಿಂದ ಕಣ್ಣೂರಿಗೆ ಬರ್ತಾರೆ, ಕಣ್ಣೂರಿಂದ ಹೆಲಿಕಾಪ್ಟರ್ ತಗೋತಾರೆ, ಅಲ್ಲಿಂದ ತಗೊಂಡು ಕಲ್ಪೆಟ್ಟ ಹತ್ತಿರದ ಒಂದು ಹಳ್ಳಿಗೆ ಬರ್ತಾರೆ. ಅಲ್ಲಿ ಇಳಿದು ಅಲ್ಲಿಂದ ಕಲ್ಪೆಟ್ಟಾದ ಬಸ್ ಸ್ಟ್ಯಾಂಡ್ನಿಂದ ರೋಡ್ ಶೋ ಶುರುವಾಗತ್ತೆ. ರೋಡ್ ಶೋ ಮೂಲಕ ರ್ಯಾಲಿ ಮಾಡಿಕೊಂಡು ಕಲ್ಪೆಟ್ಟ ಕಲೆಕ್ಟರೇಟ್ ಆಫೀಸಿಗೆ ಬಂದು ನಾಮಪತ್ರವನ್ನು ಸಲ್ಲಿಸಿದರು ರಾಹುಲ್ ಗಾಂಧಿ ನಿನ್ನೆ ಬುಧವಾರ 3ನೇ ತಾರೀಕು. ರಾಹುಲ್ ಗಾಂಧಿ ಅವರು ಈ ಕಲ್ಪೆಟ್ಟಾಗೆ ವಯನಾಡ್ ಕ್ಷೇತ್ರಕ್ಕೆ ಬಂದದ್ದು ಯಾಕೆ ಅಂತ ತಮ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಅಲ್ಲಿ ಒಟ್ಟು 10,97,000 ಮತಗಳಿದ್ದಾವೆ, ಅರೌಂಡ್ 11 ಲಕ್ಷ ಮತಗಳಿದ್ದಾವೆ. ಆ 11 ಲಕ್ಷ ಮತಗಳಲ್ಲಿ ಮುಸಲ್ಮಾನರ ಮತಗಳ ಸಂಖ್ಯೆ 44%, 44%. ಎರಡನೇ ಸ್ಥಾನದಲ್ಲಿ ಬರುವುದು ಕ್ರೈಸ್ತರ ಮತಗಳು, ಕೊನೆಯದಾಗಿ ಹಿಂದೂಗಳು ಬರ್ತಾರೆ. ಎಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆಯೋ ಅಲ್ಲಿ ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಿ ಈ ಕಾಂಗ್ರೆಸ್ ಪಕ್ಷ ನಿಸ್ಸೀಮವಾದಂಥದ್ದು. 2019ರಲ್ಲಿ ಅಮೇಠಿಯಲ್ಲಿ ಸ್ಮೃತಿ ಇರಾನಿ ತನಗಿಂತ ಪ್ರಾಬಲ್ಯವನ್ನು ಮೆರೀತಾ ಇದ್ದಾರೆ ಅನ್ನೋದು ಖಚಿತ ಆಗ್ಬಿಡ್ತು. ಅವಾಗ ಇಡೀ ದೇಶದಾದ್ಯಂತ ಇರುವಂಥ 543 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅತ್ಯಂತ ಸುರಕ್ಷಿತವಾದ ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು ಅಂತ ಕಾಂಗ್ರೆಸ್ಸಿನ ಎಲ್ಲ ಪ್ರಭೃತಿಗಳು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದಂಥ ಸಂದರ್ಭದಲ್ಲಿ ಅತ್ಯಂತ ಖಚಿತವಾಗಿ ಗೆಲ್ಲಬಹುದಾದಂಥದ್ದು ಮುಸಲ್ಮಾನರ ನಿರ್ಣಾಯಕ ಮತಗಳಿಂದಂಥದ್ದು ಕೇರಳದಲ್ಲಿದೆ, ವಯನಾಡ್ನಲ್ಲಿದೆ. 2009ರಲ್ಲಿ ಅಲ್ಲಿ ಡಿಲಿಮಿಟೇಷನ್ ಆಗಿದೆ. ಅದಾದ ಮೇಲೆ ಅಲ್ಲಿ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಗೆದ್ದಿರೋದು. ಮೊದಲೇ ಸಲ 1,20,000 ಮತದಿಂದ ಗೆದ್ದರು, ಎರಡನೇ ಸಲ 28,000 ಮತದಿಂದ ಗೆದ್ದಿದ್ದಾರೆ. ಸೇಫ್ ಕ್ಷೇತ್ರ, ಅಲ್ಲಿ ಹೋಗಿ ನಿಲ್ಲಿ ಅಂತಾರೆ. ವಯನಾಡು ಎಲ್ಲಿದೆ ಅಂತ ಗೊತ್ತಿಲ್ಲ, ಕೇರಳಕ್ಕೆ ಬಂದ ಮನುಷ್ಯನೇ ಅಲ್ಲ. ಮುಸಲ್ಮಾನರನ್ನು ನಂಬಿಕೊಂಡು ಅಲ್ಲಿ ಬಂದು ಕಳೆದ ಬಾರಿ 7 ಲಕ್ಷದ ಚಿಲ್ಲರೆ ಮತಗಳನ್ನು ಪಡೆದು ಈ ಮನುಷ್ಯ ಗೆಲ್ತಾರೆ. 4,30,000 ಲೀಡು ಕಳೆದ ಬಾರಿ ರಾಹುಲ್ ಗಾಂಧಿ ಗೆದ್ದಿದ್ದು. ಅದಾದ್ಮೇಲೆ ಏನಾಯಿತು, ಎಷ್ಟು ಸಲ ವಯನಾಡಿಗೆ ಬಂದರು, ಕಲ್ಪೆಟ್ಟಾಗ ಎಷ್ಟು ಸಲ ಹೋದರು, ಅಲ್ಲಿರುವಂಥ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಎಷ್ಟು ಅನುಷ್ಠಾನಕ್ಕೆ ತಂದರು, ಅದೆಲ್ಲ ತಮಗೆ ಗೊತ್ತಿರುವಂಥದ್ದು. ಹಳೆಯ ಹಲವಾರು ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆ ಮಾತನಾಡಿದ್ದೇನೆ. ಈಗ ಮತ್ತೆ ಅವರಿಗೆ ನೆನಪಾಗಿದೆ ವಯನಾಡ್ ಕ್ಷೇತ್ರ. ಏಕೆ? ಅವರ ಅಸ್ತಿತ್ವದ ಪ್ರಶ್ನೆಯಾಗಿ ಉಳಿದಿದೆ. ನೋಡಿ, ಯಾವ ಗಾಂಧಿ ಪರಿವಾರದವರು ಅಮೇಠಿಯನ್ನು ತಮ್ಮ ಭದ್ರಕೋಟೆ ಅನ್ಕೊಂಡಿದ್ರು. ಅವರಪ್ಪ ಅಲ್ಲೇ ನಿಂತಿದ್ರು, ರಾಜೀವ್ ಗಾಂಧಿ. ಅವರಮ್ಮ ಸೋನಿಯಾ ಗಾಂಧಿ ಮುಂಚೆ ಅಲ್ಲೇ ನಿಂತಿದ್ರು. ಈತ ಕೂಡ ಅಲ್ಲಿಂದನೇ ಗೆಲ್ತಾ ಇದ್ದದ್ದು. ಕೊನೆಗೆ ಯಾವ ಸ್ಥಿತಿ ಬಂತು ಅಂದ್ರೆ ತಮ್ಮ ಭದ್ರಕೋಟೆನೇ ತಾವು ಉಳಿಸಿಕೊಳ್ಳಲಾರದ ಸ್ಥಿತಿ. ಈ ಬಾರಿ ಅಮೇಥಿಯಲ್ಲಿ ಇಲ್ಲಿ ಯಾರು ನಿಲ್ತಾರೆ, ಇಲ್ಲಿವರೆಗೂ ಸ್ಪಷ್ಟತೆ ಇಲ್ಲ. ಈಗಲೂ ಕೊನೆ ಕ್ಷಣದಲ್ಲಿ ಹೋಗಿ ರಾಹುಲ್ ಗಾಂಧಿ ಮತ್ತೆ ಅಲ್ಲಿ ನಾಮಿನೇಷನ್ ಫೈಲ್ ಮಾಡಿದರೆ ಆಶ್ಚರ್ಯ ಪಡಬೇಕಾಗಿಲ್ಲ.
ಕೇರಳದ ವೈನಾಡ್ ಬಗ್ಗೆ ಮಾತಾಡ್ಬಿಡೋಣ, ಏನಾಗಬಹುದು ಇಲ್ಲಿ ಅಂತ ನೋಡಿ. ಕಳೆದ ಬಾರಿ ಇವರಿಗೆ ಎಲ್ಲ ರೀತಿಯಿಂದ ಅಲ್ಲಿ ಸಹಕರಿಸುವಂಥ ಒಂದು ವ್ಯವಸ್ಥೆ ಇತ್ತು. ಈ ಬಾರಿ ಕೇವಲ ಎರಡೇ ಎರಡು ದಿನಗಳ ಹಿಂದೆ ಪಿಣರಾಯಿ ವಿಜಯನ್ ಅವರು ಒಂದು ಸಾರ್ವಜನಿಕ ರ್ಯಾಲಿಯಲ್ಲಿ ರಾಹುಲ್ ಗಾಂಧಿಯ ಮೇಲೆ ವಾಗ್ದಾಳಿಯನ್ನು ನಡೆಸ್ತಾರೆ. ಏನಂತ ಹೇಳ್ತಾರೆ? ದೇಶಾದ್ಯಂತ ಎರಡು ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಒಂದು ಭಾರತ್ ಜೋಡೋ ಯಾತ್ರೆ, ಒಂದು ನ್ಯಾಯ ಯಾತ್ರೆ ಅಂತ. ಇಡೀ ತಮ್ಮ ಈ ಪಾದಯಾತ್ರೆ ಉದ್ದಕ್ಕೂ ಭಾರತೀಯ ಜನತಾ ಪಕ್ಷ ಮತ್ತು RSS ಅನ್ನು ಬೈಕೊಂಡು ಓಡಾಡಿದ್ರು. ಚುನಾವಣೆ ಸಂದರ್ಭ ಬಂದಾಗ ಇವರು ಕಮ್ಯುನಿಸ್ಟ್ ವಿರುದ್ಧ, ಎಡಪಕ್ಷಗಳ ವಿರುದ್ಧ ಚುನಾವಣೆಗೆ ನಿಲ್ತಾ ಇದ್ದಾರೆ. ಇದು ಯಾವ ಸಿದ್ಧಾಂತ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಹೀಗೆ ಕೇಳಿದ್ರು ಅಂದ್ರೆ, ಅಲ್ಲಿ LDFನ ಲೆಫ್ಟ್ ಡೆಮೋಕ್ರೆಟಿಕ್ ಫ್ರಂಟ್ ಅಂತ ಒಟ್ಟು ಈ ಕೇರಳದಲ್ಲಿ ಚುನಾವಣೆಯಲ್ಲಿ ನಿಲ್ಲೋದು United Democratic Front, Left Democratic Front ಮತ್ತು BJP, ಮೂರು ಪಕ್ಷಗಳು ಸೆಣಸುವಂಥದ್ದು, ಎರಡು ಮೈತ್ರಿಕೂಟ, ಒಂದು ಪಕ್ಷ NDA. ಆದರೆ ಇಲ್ಲಿರುವಂಥ ಪ್ರಶ್ನೆ ಏನು ಅಂದರೆ, ಈ ಬಾರಿ ಲೆಫ್ಟ್ ಡೆಮೋಕ್ರೆಟಿಕ್ ಫ್ರಂಟ್ನಿಂದ ಡಿ ರಾಜಾನ ಪತ್ನಿ ಆನಿ ರಾಜ ಅವರು ಚುನಾವಣೆ ನಿಂತಿದ್ದಾರೆ ಇದೇ ವಯನಾಡ್ನಲ್ಲಿ. ಮಜಾ ನೋಡಿ, ಇವರು ಇಂಡಿಯಾ ಅಲಯನ್ಸ್ನ ಸಭೆ ಆಗ್ತವೆ. ಅಲ್ಲಿ ಸಭೆ ಆದಂಥ ಸಂದರ್ಭದಲ್ಲಿ ಈ ಎಲ್ಲ ಪ್ರಭೃತಿಗಳು ಕೈ ಜೋಡಿಸ್ಕೊಂಡು ಜೋಡಿಸ್ಕೊಂಡು ನಿಂತಿರ್ತಾರೆ. ಡಿ ರಾಜ ಇರ್ತಾರೆ, ಸೀತಾರಾಮ್ ಯೆಚೂರಿ ಇರ್ತಾರೆ, ಎಲ್ಲ ಎಡಚರರೆಲ್ಲ ಜೊತೆಗೆ ನಿಂತಿರ್ತಾರೆ. ಇವ್ರ ಜೊತೆ ನಾವೆಲ್ಲ ಸೇರಿ ನರೇಂದ್ರ ಮೋದಿ ಅವ್ರನ್ನ ಸೋಲ್ಸೋಣ ಅಂತ ಪಂಥಾಹ್ವಾನ ಕೊಡ್ತಾರೆ ನರೇಂದ್ರ ಮೋದಿ ಅವರಿಗೆ. ಚುನಾವಣೆ ಬಂದ ತಕ್ಷಣ ಈ ದೇಶದ ಅತ್ಯಂತ ಹಳೆಯ ಪಕ್ಷ, ಪುರಾತನ ಪಕ್ಷ ಅಂತ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ಗೆ ಮತ್ತು ಈ ಇಂಡಿಯಾ ಅಲಯನ್ಸ್ನ ಮೈತ್ರಿಕೂಟದ ಪ್ರಭೃತಿಯಾಗಿರುವಂಥ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಅವರಿಗೆ ಸೀಟನ್ನು ಬಿಟ್ಟುಕೊಡ್ಲಿಕ್ಕೆ ಸಿದ್ಧರಾಗುವುದಿಲ್ಲ. ಇದು ಯಾವ ರೀತಿ ಅಲಯನ್ಸ್ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಆನಿ ರಾಜ ಚುನಾವಣೆಗೆ ನಿಲ್ತಾರೆ, ಎದುರುಗಡೆ ಅವ್ರದೇ ಈ ಇಂಡಿ ಕೂಟದ ಮತ್ತೊಬ್ಬ ಸದಸ್ಯರಾದಂಥ ಕಾಂಗ್ರೆಸ್ ಕೂಡ ಚುನಾವಣೆಗೆ ನಿಂತಿದೆ. ಆನಿ ರಾಜ ಅವರ ಹಳೆಯ CPIನ ಲೀಡರ್, ಮಹಿಳಾ ಕಾರ್ಯಕರ್ತರಲ್ಲಿ ಬಹಳ ಪ್ರಸಿದ್ಧಿಯಾದವರು, ಜೊತೆಗೆ ಸ್ಥಳೀಯರು ಬೇರೆಯವರು. ಈ ದಕ್ಷಿಣ ಭಾರತದಲ್ಲಿ ಇವರ ಪ್ರಾಬಲ್ಯ ಇರುವಂಥದ್ದು ಮತ್ತು ಇಲ್ಲಿಯ ಜನಜೀವನದ ಅರ್ಥ ಮಾಡ್ಕೊಂಡಂಥವ್ರು, ಅಲ್ಲಿಂದ ಬಂದು ಅಮೇಠಿಯಿಂದ ಬಂದು ನಿಂತಂಥವರಲ್ಲ. ಹೀಗಾಗಿ ಆನಿ ರಾಜ ಕೂಡ ಇದು ಈ ಬಾರಿ ಅಸ್ತಿತ್ವದ ಪ್ರಶ್ನೆ ಆಗಿರೋದ್ರಿಂದ ಈಗಾಗಲೇ ಅವರು ಗ್ರೌಂಡ್ ವರ್ಕ್ ಅನ್ನು ಶುರು ಮಾಡಿಬಿಟ್ಟಿದ್ದಾರೆ. ಮಜಾ ನೋಡಿ, ಬುಧವಾರ ದಿವಸ ರಾಹುಲ್ ಗಾಂಧಿನೂ ನಾಮಪತ್ರ ಸಲ್ಲಿಸ್ತಾರೆ, ಆನಿ ರಾಜ ಕೂಡ ನಾಮಪತ್ರ ಸಲ್ಲಿಸ್ತಾರೆ. ಇವರು ಮೆಗಾ ರ್ಯಾಲಿ ಮಾಡ್ಕೊಂಡು ಬರ್ತಾರೆ ರಾಹುಲ್ ಗಾಂಧಿ, ಆನಿ ರಾಜ ಕೂಡ ರ್ಯಾಲಿ ಮಾಡಿಕೊಂಡು ಬಂದು ಕಲೆಕ್ಟರೇಟ್ ಆಫೀಸಿಗೆ ಬಂದು ನಾಮಪತ್ರ ಸಲ್ಲಿಸ್ತಾರೆ. ವಿಷಯ ಇಲ್ಲಿಗೆ ಮುಗಿಯುವುದಿಲ್ಲ, ವಿಷಯ ಇರೋದು ಇನ್ನೊಂದಿದೆ. ಈ ಬಾರಿ ಭಾರತೀಯ ಜನತಾ ಪಕ್ಷ ಅತ್ಯಂತ ಕಠಿಣವಾಗಿ ಇಲ್ಲಿ ಸೆಣಸಬೇಕು ಅಂತ ತೀರ್ಮಾನ ಮಾಡಿದೆ. ಅಲ್ಲಿಯ ರಾಜ್ಯಾಧ್ಯಕ್ಷ, ಕೇರಳದ ರಾಜ್ಯಾಧ್ಯಕ್ಷರಾದಂಥ K Surendran ಅವರು ಈ ಬಾರಿ ವಯನಾಡ್ ಕ್ಷೇತ್ರದಿಂದ ಸ್ಪರ್ಧಿಸಲಿದ್ದಾರೆ. ಅಲ್ಲಿಗೆ ಮೂರು ಕಡೆಯಿಂದ ಏಟು, ಈ ಕಡೆ ರಾಹುಲ್ ಗಾಂಧಿ, ಈ ಕಡೆ ಆನಿ ರಾಜ, ಮತ್ತೊಂದು ಕಡೆ K Surendran. ಮಜಾ ಏನು ಅಂದರೆ, K Surendran ಏನು ಚುನಾವಣೆ ನಿಲ್ತಾ ಇದ್ದಾರೆ, ಅವರು ಇವತ್ತು ನಾಮಪತ್ರ ಸಲ್ಲಿಕೆಗೆ ಹೊರಟಿದ್ದಾರೆ. ಅವರ ಜೊತೆ ಯಾರು ಅಮೇಠಿಯಲ್ಲಿ ರಾಹುಲ್ ಗಾಂಧಿನ ಸೋಲಿಸಿದ್ರಲ್ಲ ಸ್ಮೃತಿ ಇರಾನಿ ಜೊತೆಗೂಡಿ ನಾಮಪತ್ರ ಸಲ್ಲಿಕೆಗೆ K Surendran collectorate ಆಫೀಸಿಗೆ ಬಂದಿದ್ದಾರೆ. ಅಂದರೆ ಸ್ಮೃತಿ ಇರಾನಿ ಕೇವಲ ಮತ್ತು ಕೇವಲ ಅಮೇಠಿಗೆ ಮಾತ್ರ ಸೀಮಿತರಾಗಲಾರದೆ ರಾಹುಲ್ ಗಾಂಧಿಯವರನ್ನ ಹಣಿಯಲಿಕ್ಕೆ ವಯನಾಡಿಗೆ ಕೂಡ ಬಂದಿದ್ದಾರೆ. ನಿಮಗೆ ಗೊತ್ತಿರಲಿ, ಕೇಂದ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನ ಆಗಿದೆಯೋ ಇಲ್ಲೋ ಅಂತ ವಯನಾಡಿನಲ್ಲಿ ಎಷ್ಟು ಮಟ್ಟಿಗೆ ಅದನ್ನು ಸಾಕಾರಗೊಳಿಸಲಾಗಿದೆ ಅಂತ ನೋಡಲಿಕ್ಕೆ ಸ್ವತಃ ಸ್ಮೃತಿ ಇರಾನಿ ಬಂದು ಇಲ್ಲಿ ತಂಗಿದ್ರು. ವಯನಾಡಿನಲ್ಲಿ ತಂಗಿ ಯಾವ ಕೆಲಸಗಳಾಗಿದ್ದಾವೆ ಕೇಂದ್ರ ಸರ್ಕಾರ ನೋಡಿದರೆ ಶೂನ್ಯ. ರಾಹುಲ್ ಗಾಂಧಿ ಅವರು ಯಾವುದೇ ರೀತಿಯಾದಂಥ ಯೋಜನೆಗಳನ್ನು ಮಾಡಿಲ್ಲ, ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ. ಕೇವಲ ಚುನಾವಣೆ ಬಂದಾಗ ಇವರಿಗೆ ದಕ್ಷಿಣ ಭಾರತ ನೆನಪಾಗತ್ತೆ, ದಕ್ಷಿಣ ಭಾರತದವರು ಬಹಳ ಬುದ್ಧಿವಂತರು ಅಂತ ಭಾಷಣ ಮಾಡ್ತಾರೆ. ಚುನಾವಣೆ ಆದಮೇಲೆ ಬೆನ್ನು ತಿರುಗಿಸಿ ಹೋದ ಮನುಷ್ಯ ಮತ್ತೆ ಮುಂದಿನ ಚುನಾವಣೆಗೆ ಇಲ್ಲಿ ಬರುವುದು. ರಾಹುಲ್ ಗಾಂಧಿ ಕಳೆದ ಬಾರಿ 4,30,000 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದವರು. ಕೇಕ್ ವಾಕ್ ಆಗಿತ್ತು ಕಳೆದ ಬಾರಿ. ಅಂಥ ರಾಹುಲ್ ಗಾಂಧಿಗೆ ಈ ಬಾರಿ ಇವರದೇ ಇಂಡಿಯಾ ಅಲಯನ್ಸ್ನ ಇನ್ನೊಂದು ಪಕ್ಷವಾದಂಥ ಕಮ್ಯುನಿಸ್ಟು CPIನಿಂದ Annieraja ನಿಂತಿರುವುದು ನುಂಗಲಾರದ ತುತ್ತಾಗಿದೆ. ಹಾಗಂತ ರಾಹುಲ್ ಗಾಂಧಿ ಸೋಲ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಗೆಲುವು ಸುಲಭ ಸಾಧ್ಯವಾಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಮಾತು. ಜೊತೆಗೆ ಸ್ಮೃತಿ ಇರಾನಿ ಕೂಡ ಈ ಬಾರಿ ಈ ಕ್ಷೇತ್ರದಲ್ಲಿ ಅವರ ಹಿಂದೆ ಬೆಂಬಿದ್ದಿರುವುದರಿಂದ, K Surendran ಕೂಡ ಕೆಲಸ ಮಾಡುವುದರಿಂದ, ನರೇಂದ್ರ ಮೋದಿ ಅವರು ದಕ್ಷಿಣ ಭಾರತದ ಕಡೆ ವಿಶೇಷವಾದಂಥ ಆಸ್ಥೆಯನ್ನು ಹೊಂದಿರುವುದರಿಂದ ಈ ಬಾರಿ ದಕ್ಷಿಣ ಭಾರತದಲ್ಲಿ ಪ್ರಾಬಲ್ಯವನ್ನು ಮೆರೆಯಲೇಬೇಕು ಅಂತ ನರೇಂದ್ರ ಮೋದಿ ತೀರ್ಮಾನ ಮಾಡಿದ್ದಾರೆ. ಕರ್ನಾಟಕ ಅಂತೂ ಸಕಾರಾತ್ಮಕವಾಗಿದೆ ಭಾರತೀಯ ಜನತಾ ಪಕ್ಷಕ್ಕೆ, ಪ್ರಶ್ನೆ ಇಲ್ಲ. ತಮಿಳುನಾಡು, ಕೇರಳ ಎರಡೂ ರಾಜ್ಯಗಳನ್ನು, ಜೊತೆಗೆ ತೆಲಂಗಾಣ, ಮೂರೂ ಕಡೆ ಭಾರತೀಯ ಜನತಾ ಪಕ್ಷ ಈ ಬಾರಿ ಮೇಲ್ಮೆಯನ್ನು ಮೆರೆಯಬೇಕು ಅಂತ ಇನ್ನಿಲ್ಲದ ಹಾಗೆ ನರೇಂದ್ರ ಮೋದಿ ಅವರು ಹರಸಾಹಸ ಪಡ್ತಾ ಇದ್ದಾರೆ. ಹೀಗಾಗಿ ವಯನಾಡನ್ನು ಕೂಡ ಬಿಟ್ಟು ಕೊಡುವ ಸಾಧ್ಯತೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಯಾವ ರೀತಿ ಇವರು ಸರ್ಕಸ್ ಮಾಡ್ತಾರೆ ರಾಹುಲ್ ಗಾಂಧಿ, ಯಾವ ರೀತಿ ಗ್ರೌಂಡ್ ವರ್ಕ್ ಮಾಡ್ತಾರೆ, ಹೇಗೆ ಗೆಲುವನ್ನು ಸಂಪಾದಿಸ್ತಾರೆ, ಅಷ್ಟು ಸುಲಭವ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.